ನಮಸ್ಕಾರ, SRIVARI KNOWLEDGE ಚಾನೆಲ್ಗೆ ಸ್ವಾಗತ. ಮಾಘ ಪುರಾಣದಲ್ಲಿ ಮೂರನೆಯ ಅಧ್ಯಾಯ, ಸುದೇವನ ಶಿಷ್ಯನ ವೃತ್ತಾಂತ. ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ರುದ್ರದೇವರು ಹೇಳಿದ ಕಥೆಯನ್ನು ಭಕ್ತಿ ಗೌರವಗಳಿಂದ ಕೇಳಿದ ಪಾರ್ವತಿಯು, ಪರಮೇಶ್ವರ, ನೀನು ಹೇಳಿದ್ದನ್ನೆಲ್ಲ ಕೇಳಿದೆ. ಬ್ರಾಹ್ಮಣನ ಮಗಳೇನೋ ಮಾಘಗೌರಿ ಪೂಜೆ ಮಾಡಿ ತನ್ನ ಎಲ್ಲ ಸಂಚಿತ ಪಾಪಗಳಿಂದ ಮುಕ್ತಳಾಗಿ ಇಹಲೋಕದಲ್ಲಿ ಬಾಳಿ ಕಡೆಗೆ ವಿಷ್ಣು ಸಾಯುಜ್ಯವನ್ನು ಸೇರಿದಳು, ಸರಿಯಷ್ಟೆ. ಆದರೆ ಸುದೇವನ ಶಿಷ್ಯ ತನಗಿಚ್ಛೆ ಇಲ್ಲದಿದ್ದರೂ ಬ್ರಾಹ್ಮಣನ ಮಗಳ ಪ್ರೇರಣೆಯಿಂದ ಮಾಡಿದ ಪಾಪವು ಅವನಿಗೆ ಯಾವ ರೀತಿಯಲ್ಲಿ ಫಲ ಕೊಟ್ಟಿತು ಎಂಬುದನ್ನು ತಿಳಿಯಲಿಚ್ಛಿಸುತ್ತೇನೆ ಎಂದಳು. ಆ ಸಮಯ ರುದ್ರದೇವರು, ಗೌರಿ, ನಿನ್ನ ಪ್ರಶ್ನೆಯು ಸಹಜವಾಗಿದೆ. ಕೆಲ ದಿನಗಳಲ್ಲೇ ಶಿಷ್ಯನು ತನ್ನ ಗುರುಗಳ ಬಳಿಗೆ ಬಂದು ತನ್ನ ಪಾಪ ಪರಿಹಾರಕ್ಕಾಗಿ ಮಾರ್ಗ ಸೂಚಿಸಬೇಕೆಂದು ಕೇಳಿಕೊಂಡನು. ಶಿಷ್ಯನು ಗುರುಗಳಿಗೆ ಹೇಳಿದನು, ಗುರುದೇವ, ಹಿಂದೆ ಕಾಡಿನಲ್ಲಿ ಹೂವುಗಳನ್ನು ಕೀಳಲೆಂದು ಹೋಗಿದ್ದಾಗ ನನಗೆ ಅರಿವಿಲ್ಲದೆ ನಿಮ್ಮ ಮಗಳು ನನ್ನನ್ನು ಹಿಂಬಾಲಿಸಿದಳು. ಅದೇನೂ ತಪ್ಪಲ್ಲ. ಆದರೆ ನನ್ನನ್ನು ಬಲಾತ್ಕರಿಸಿ ಆ ಕಾರ್ಯವನ್ನು ಮಾಡಲು ಹೇಳಿದಳು. ನಾನು ಎಷ್ಟೆಷ್ಟೋ ಬೇಡವೆಂದು ತಡೆದೆ. ಗುರುಪುತ್ರಿ ಎಂದು ಹೇಳಿದರೂ ಅವಳು ಕೇಳಲಿಲ್ಲ. ನೀನು ನನ್ನ ಮಾತು ಕೇಳದಿದ್ದರೆ ಪ್ರಾಣತ್ಯಾಗ ಮಾಡುವೆ ಎಂದು ಹೆದರಿಸಿದಳು. ನಾನು ಹೆದರಿಕೊಂಡು ಅವಳ ಇಚ್ಛೆಯನ್ನು ನಾನು ತೀರಿಸಿದೆ. ಮುಂದೆ ನಿಮ್ಮ ಕೋಪಕ್ಕೆ ಗುರಿಯಾಗಬೇಕೋ ಏನೋ, ಒಂದು ವೇಳೆ ಅವಳು ಪ್ರಾಣತ್ಯಾಗ ಮಾಡಿದರೆ ನಿಮ್ಮ ಕೋಪಕ್ಕೆ ನಾನು ಗುರಿಯಾಗಬೇಕು ಎಂದು ಈ ಪಾಪಕೃತ್ಯವನ್ನು ಮಾಡಿಬಿಟ್ಟೆ. ನಾನು ಹೀಗೆ ಪಾಪ ಪೀಡಿತನಾಗಿ ಇರಲಾರೆ. ತಮ್ಮಲ್ಲಿ ನಿವೇದಿಸಿಕೊಳ್ಳುವುದು ಏನೆಂದರೆ ನನ್ನ ಪಾಪಕ್ಕೆ ಒಂದು ಪ್ರಾಯಶ್ಚಿತ್ತವನ್ನು ಹೇಳಿ ಎಂದು ಗೋಗೆರೆದನು. ಅವನ ಮಾತುಗಳನ್ನು ಕೇಳಿ ಬ್ರಾಹ್ಮಣನಿಗೆ ಶಿಷ್ಯನಲ್ಲಿ ಕರುಣೆ ಹುಟ್ಟಿತು. ಇವನ ತಪ್ಪೇನೂ ಇಲ್ಲ, ತಪ್ಪೆಲ್ಲ ತನ್ನ ಮಗಳ ಪ್ರೇರಣೆಯಿಂದ ಆಗಿದೆ. ಅದಕ್ಕಾಗಿ ಅವನಿಗೂ ಒಂದು ಪಾಪ ಪರಿಹಾರದ ಒಂದು ಪ್ರಾಯಶ್ಚಿತ್ತದ ಉಪಾಯ ಹೇಳಬೇಕೆಂದು, ಅಯ್ಯ ಶಿಷ್ಯ, ನೀನು ಹೇಳಿದ್ದನ್ನು ಕೇಳಿದೆ. ನನ್ನ ಮಗಳು ಆ ಕಾರ್ಯವನ್ನು ಮಾಡಿ ತಾನು ಪಾಪಿಯಾಗೋದ್ರ ಜೊತೆಗೆ ನಿನ್ನನ್ನು ಪಾಪಿಯಾಗಿಸಿದಳು. ಈಗ ನಿನ್ನ ಪಾಪಕ್ಕೆ ಪ್ರಾಯಶ್ಚಿತ್ತ ಏನಂದರೆ, ನೀನು ಈಗಿಂದೀಗಲೇ ಗಂಗಾ ನದಿ ತೀರಕ್ಕೆ ಹೋಗಿ ಹನ್ನೆರಡು ವರ್ಷ ಕಾಲ ಘೋರವಾದ ತಪಸ್ಸನ್ನು ಆಚರಿಸು. ಇದರಿಂದ ನೀನು ಮಾಡಿದ ಪಾಪ ನಾಶವಾಗಿ ಒಳ್ಳೆಯದಾಗುವುದು ಎಂದು ಶಿಷ್ಯನಿಗೆ ಆಶೀರ್ವಾದಿಸಿ ಕಳುಹಿಸಿಕೊಟ್ಟನು. ಬ್ರಾಹ್ಮಣನ ಶಿಷ್ಯನು ತಾನು ಮಾಡಿದ ಪಾಪದ ಪ್ರಾಯಶ್ಚಿತ್ತವಾಗಿ ಗುರುಗಳ ಸಲಹೆಯಂತೆ ಗಂಗಾನದಿ ತೀರವನ್ನು ಕುರಿತು ಹೊರಟು ಬರುತ್ತಿರಬೇಕಾದ್ರೆ ಮಾರ್ಗದಲ್ಲಿ ಒಂದು ಋಷ್ಯಾಶ್ರಮವನ್ನು ಕಂಡನು. ಬಹುದೂರ ನಡೆದು ಬಂದಿದ್ದ ಅವನು ಆಯಾಸ ಪರಿಹಾರಕ್ಕಾಗಿ ಆಶ್ರಮವನ್ನು ಹೊಕ್ಕನು. ಅಲ್ಲಿ ಒಬ್ಬ ಮುನೀಶ್ವರನು ಮಾಘ ಪುರಾಣವನ್ನು ಪಠಿಸುತ್ತಿದ್ದನು. ಮಾಘ ಸ್ನಾನ ಮಾಡಿ ಬಂದ ಋಷಿಗಳು ತಮ್ಮ ಹೆಂಡತಿ ಮಕ್ಕಳೊಡನೆ ತನ್ಮಯದಿಂದ ಮಾಘ ಪುರಾಣ ಹೇಳಿ ಕೇಳುತ್ತಿದ್ದರು. ಶಿಷ್ಯನು ಕೆಲ ಸಮಯದ ನಂತರ ಮುನೀಶ್ವರನಿಗೆ ನಮಿಸಿ, ಮುನಿಗಳೇ, ಇಲ್ಲಿ ನೀವೆಲ್ಲ ಆಚರಿಸುತ್ತಿರುವ ವ್ರತ ಹಾಗೂ ಅದರಿಂದ ದೊರಕುವ ಫಲವೇನು ಎಂದು ಹೇಳುತ್ತೀರಾ? ನನಗೂ ಅದನ್ನು ತಿಳಿಯುವ ಹಂಬಲವಾಗಿದೆ ಎಂದನು. ಮುನಿಗಳು ಬ್ರಾಹ್ಮಣನ ಶಿಷ್ಯನು ಕೋರಿದ್ದನ್ನು ಮನಗಂಡು ಅವನಿಗೆ ಮಾಘ ಮಾಸದ ಮಹಾತ್ಮೆಯನ್ನು ಹೇಳತೊಡಗಿದರು. ಅಯ್ಯ ಬ್ರಾಹ್ಮಣ, ನೀನು ಈ ಆಶ್ರಮದಲ್ಲಿ ಆಚರಿಸುತ್ತಿರುವ ವ್ರತ ಕುರಿತು ಕೇಳಿದ್ದಿದ್ದು ನಿನ್ನ ಭಾಗವತ ಪ್ರಿಯತೆಯನ್ನು, ದೈವ ಪ್ರೀತಿಯನ್ನು ತೋರಿಸುತ್ತೆ. ಬಹಳ ಸಂತೋಷ. ಮಾಘ ಮಾಸದಲ್ಲಿ ಆಚರಿಸಬೇಕಾದ ವ್ರತವನ್ನು ನಾವು ಆಚರಿಸುತ್ತಾ ಇದ್ದೇವೆ. ಮಾಘ ಮಾಸ ದ್ವಾದಶ ಮಾಸಗಳಲ್ಲಿ ಒಂದಾಗಿದ್ದು ಈ ಮಾಸದಲ್ಲಿ ಪವಿತ್ರ ಸ್ನಾನಕ್ಕೆ ವಿಶೇಷ ಮಹತ್ವ ಇದೆ. ಆದ್ದರಿಂದ ಪ್ರತಿನಿತ್ಯವೂ ಈ ಲೋಕವನ್ನು ಬೆಳಗುವ ಸೂರ್ಯನು ಮಕರ ರಾಶಿಯಲ್ಲಿ ಇರುವಾಗ ಸೂರ್ಯೋದಯವಾಗುತ್ತಿರುವ ಸಮಯದಲ್ಲಿ ಯಾರು ಶಿರದಿಂದ ಪಾದದವರೆಗೂ ಚಳಿ ಹಿಮವೆನ್ನದೆ ಹರಿಧ್ಯಾನಾಸಕ್ತರಾಗಿ ಸ್ನಾನ ಮಾಡುತ್ತಾರೋ ಅವನು ವೈಕುಂಠಾಧಿಪತಿಯಾದ ಮಹಾವಿಷ್ಣುವಿಗೆ ಸಮೀಪ ಆಗುತ್ತಾನೆ. ಈ ಮಾಸದಲ್ಲಿ ಸ್ನಾನವಂಗೈದು ನಿರ್ದೋಷಿಯಾಗಿ ಶ್ರೀಹರಿಯನ್ನು ಪೂಜಿಸಿ ಇಡೀ ತಿಂಗಳು ಮಾಘಮಾಸದ ಮಹಾತ್ಮೆಯನ್ನು ಕೇಳುತ್ತಾ ವ್ರತಾಚರಣೆಯಲ್ಲಿ ತೊಡಗುವನೋ ಅವನು ಶ್ರೀಹರಿಯ ಲೋಕವನ್ನು ಸೇರುತ್ತಾನೆ. ಚಿನ್ನವನ್ನು ಕದಿಯುವುದು, ಮದ್ಯಪಾನ ಮಾಡುವುದು, ಗುರುತಲ್ಪಗಮನ, ಬ್ರಹ್ಮಹತ್ಯೆ ಹಾಗೂ ಇವೆಲ್ಲವನ್ನು ಮಾಡುವವರ ಸಹವಾಸ ಇವು ಪಂಚಮಹಾ ಪಾಪ ಪಾತಕಗಳೆನಿಸಿದೆ. ಅಲ್ಲದೆ ಮಾಘಸ್ನಾನ ಮಾಡದೇ ಇರುವವನು, ಅಸತ್ಯವನ್ನು ನುಡಿಯುವವನು, ಪರಸ್ತ್ರೀಯರಲ್ಲಿ ಆಸಕ್ತನು, ಸಜ್ಜನರನ್ನು ನಿಂದಿಸುವವನು, ಹಣಕ್ಕಾಗಿ ಕನ್ಯೆ, ಹಸು, ಕುದುರೆಗಳನ್ನು ಮಾರುವವರು, ಜನೋಪಯೋಗಿಯಾದ ಕೆರೆ ಕಾಲುವೆಗಳನ್ನು ಇಲ್ಲದಂತೆ ಮಾಡುವವರು, ಇವರೆಲ್ಲ ಸಹ ಪಂಚಮಹಾಪಾತಕಗಳನ್ನು ಮಾಡಿದವರಿಗೆ ಸಮನಾಗುತ್ತಾರೆ. ಇನ್ನೂ ಹೇಳುವುದಾದರೆ ಬ್ರಾಹ್ಮಣರೊಡನೆ ಜಗಳ ಆಡುವವನು, ದೈವದ್ರೋಹಿಯು, ಚಂಡಾಲರ ಸ್ನೇಹ ಮಾಡುವ ಬ್ರಾಹ್ಮಣನು, ದುರ್ಜನರ ಸಹವಾಸ ಮಾಡುವವನು, ಇವರೆಲ್ಲ ಪಂಚಮಹಾಪಾತಕಗಳನ್ನು ಮಾಡಿದವರಿಗೆ ಸಮನಾಗುತ್ತಾರೆ. ಮಾಘ ಮಾಸದಲ್ಲಿ ಮಾಘ ಸ್ನಾನವನ್ನು ಬಿಟ್ಟವನಿಗೆ ಪಂಚಮಹಾಪಾತಕಗಳನ್ನು ಮಾಡಿದವರಿಗೆ ಸುತ್ತಿಕೊಳ್ಳುವಂತೆ ಪಾಪ ಸುತ್ತಿಕೊಳ್ಳುತ್ತದೆ. ಮಾಘ ಪುರಾಣವನ್ನು ಆಲಿಸದ ಮಾನವರು ಗೋಹತ್ಯೆ ಮಾಡಿದ ಪಾಪ ಅನುಭವಿಸಿದವನಿಗೆ ಸಮನಾಗುತ್ತಾರೆ. ಆದ್ದರಿಂದ ಸಜ್ಜನರಾದವರು, ತಿಳುವಳಿಕೆ ಉಳ್ಳವರು ಮಾಘಸ್ನಾನವನ್ನು ಆಚರಿಸಿ ಇಹಲೋಕದಲ್ಲಿ ಸುಖಿಗಳಾಗಬೇಕು. ನೀವು ಇಲ್ಲಿ ಯಾವ ವ್ರತ ಮಾಡುತ್ತಿರುವಿರಿ ಎಂದು ಕೇಳಿದೆಯಲ್ಲ, ಇದು ಮಾಘ ಮಾಸದ ವ್ರತ. ಈ ಮಾಸಕ್ಕೆ ಶ್ರೀಹರಿಯೇ ಅಧಿದೇವತೆಯಾಗಿದ್ದು ಮಾಘಸ್ನಾನ ಕೈಗೊಂಡವರಿಗೆ ಫಲಗಳನ್ನು ಕೊಡುವವನೂ ಅವನೇ. ಮಾಘಸ್ನಾನ ಮಾಡಿ ಹರಿಯನ್ನು ಭಕ್ತಿಯಿಂದ ಪೂಜಿಸುವವನು ಶ್ರೀ ಹರಿ ಸಾಯುಜ್ಯವನ್ನು ಪಡೆಯುತ್ತಾನೆ. ಮಾಘ ಪುರಾಣವನ್ನು ಕೇಳಿದ ನಂತರ ಬ್ರಾಹ್ಮಣರಿಗೆ ದಾನ ಕೊಟ್ಟು ಭೋಜನ ಮಾಡಿಸಬೇಕು. ಮಾಘ ಮಾಸ ವ್ರತ ಕೈಗೊಳ್ಳುವನು ಕಂದ, ಮೂಲ, ಹಣ್ಣು, ಹಂಪಲುಗಳನ್ನು ಸೇವಿಸಬೇಕು. ಮಾಘ ಮಾಸದ ವ್ರತ ಸಾಂಗವಾಗಿ ನೆರವೇರಿದ ಬಳಿಕ ಮಹಾವಿಷ್ಣುವಿನ ಪ್ರೀತ್ಯರ್ಥವಾಗಿ ಬ್ರಾಹ್ಮಣರನ್ನು ಕರೆದು ಭೋಜನ ನೀಡಬೇಕು. ಈ ವ್ರತವನ್ನು ಕೈಗೊಂಡವನಿಗೆ ಪಾಪಗಳು ಹತ್ತಿರ ಸುಳಿಯುವುದಿಲ್ಲ, ಅವನಿಗೆ ಪುನರ್ಜನ್ಮವಿಲ್ಲ. ಆತ ಸದಾ ಸುಖಿಯಿಂದ ಸುಖಿಯುಂಟಾಗುವನು. ಕಡೆಗೆ ಇಡೀ ತಿಂಗಳು ಸ್ನಾನ ಮಾಡಲಾಗದೆ ಕಡೆಯ ಸ್ನಾನ ಮಾಡಲಾಗದಿದ್ದರೆ ಕಡೆಯ ಮೂರು ದಿನಗಳು ಸ್ನಾನ ಮಾಡಿ ಪುರಾಣ ಕೇಳಿದರೂ ಪಾಪಗಳು ಬಿಟ್ಟು ಹೋಗುತ್ತದೆ. ಪುನರ್ಜನ್ಮವಿಲ್ಲದೆ ಇಹಲೋಕದ ಬಂಧನಗಳಿಂದ ನಿರ್ಮುಕ್ತನಾಗುವನು. ಮುನೀಶ್ವರರು ಹೇಳಿದ್ದನ್ನು ಕೇಳಿ ಅವನು ಪಾವನನಾಗಿ ಬ್ರಾಹ್ಮಣನ ಶಿಷ್ಯ ಅಲ್ಲಿಂದ ಹೊರಟು ಗಂಗಾನದಿ ತೀರವನ್ನು ಸೇರಿದನು. ಮಾಘ ಮಾಸದ ಕಡೆಯ ಮೂರು ದಿನಗಳು ನದಿ ಸ್ನಾನ ಮಾಡಿ ಮಾಘಸ್ನಾನ ಎಂದೆನಿಸಿ ಸ್ನಾನ ಮಾಡಿದನು. ಬಳಿಕ ತನ್ನ ಗುರುಗಳು ಹೇಳಿದಂತೆ ಹನ್ನೆರಡು ವರ್ಷಗಳ ಕಾಲ ಚಳಿ, ಮಳೆ, ಗಾಳಿ, ಬಿಸಿಲುಗಳೆನ್ನದೆ ತಪಸ್ಸನ್ನಾಚರಿಸುತ್ತಾ ಶಂಖಚಕ್ರ ಗದಾಪಾಣಿಯು ಸಹಸ್ರನಾಮಾನ್ವಿತನೂ ಆದ ಮಹಾವಿಷ್ಣುವಿನಲ್ಲಿ ಧ್ಯಾನಾಸಕ್ತನಾದನು. ಆದ್ದರಿಂದ ಅವನು ಮಾಡಿದ ಪಾಪಗಳು ದೂರವಾಗಿ ನಿರ್ಮಲವಾಗಿ ಶ್ರೀ ಹರಿಸಾಯುಜ್ಯವನ್ನು ಸೇರಿದನು. ಪಾರ್ವತೀದೇವಿ, ನಿನ್ನ ಸಂಶಯ ಪರಿಹಾರವಾಯಿತಲ್ಲವೇ? ಇದೆಲ್ಲ ಮಾಘಸ್ನಾನದ ಫಲವೇ ಆಗಿದೆ. ಅಂದರೆ ಬ್ರಾಹ್ಮಣನ ಶಿಷ್ಯನೂ ಸಹ ಮಾಘಸ್ನಾನದಿಂದ ತನ್ನ ಪಾಪದಿಂದ ಮುಕ್ತನಾದನು. ಹೀಗೆ ಮಾಘಸ್ನಾನ ಮಾಡಿದವರ ಸಂಕಷ್ಟಗಳು ದೂರವಾಗಿ ಭಗವಂತನ ಅನುಗ್ರಹ ದೊರೆತು ವೈಕುಂಠ ಲೋಕವನ್ನು ಸೇರುವನು ಎಂದು ರುದ್ರದೇವರು ತನ್ನ ಅರ್ಧಾಂಗಿ ಪಾರ್ವತಿಗೆ ಹೇಳಿದ ಹೇಳಿದರು. ಅಲ್ಲಿಗೆ ಮೂರನೇ ಅಧ್ಯಾಯ ಮುಗಿಯಿತು. SRIVARI KNOWLEDGE ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲ್ ನೋಡ್ತಾ ಇರಿ. ಧನ್ಯವಾದಗಳು.